ನನಗೆ ಇನ್ನೊಂದು ಗಮನ ಸೆಳೆದಿದ್ದು ಟ್ರೈಲರ್ ನೋಡ್ತಿರ್ಬೇಕಾದ್ರೆ ಮತ್ತು ಒಂದಷ್ಟು ಮಾಹಿತಿ ತಿಳ್ಕೊಬೇಕಾದ್ರೆ ಆ್ಯಕ್ಷನ್ ಸೀಕ್ವೆನ್ಸ್ಗಳು ತುಂಬ ಪವರ್ಫುಲ್ ಆಗಿದೆ. ಅದು ಯಾಕೆ, ಯಾರು ಮಾಡಿರೋದು ಅಂತ ನೋಡಿದೆ. ಓ, ತುಂಬ ಘಟಾನುಘಟಿಗಳೇ ಇದ್ದಾರೆ ಅದ್ರ ಹಿಂದೆ ವರ್ಕ್ ಮಾಡಿರೋರು, ಮತ್ತು ಬೇರೆ ಬೇರೆ ಪ್ಯಾಟರ್ನಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ಅಲ್ಲಿ ಒಂದೇ ಒಂದು ಥರ ಇದೇ ಥರ ಆ್ಯಕ್ಷನ್ ಬಿಡಪ್ಪ, ಇದು ಹಿಂಗೆ ಬಿಡಪ್ಪ ಅಂತಿಲ್ಲ. ಬೇರೆ ಬೇರೆಯವ್ರು ಕೆಲಸ ಮಾಡಿದ್ರು, ಬೇರೆ ಬೇರೆ ಥರ ಆ್ಯಕ್ಷನ್ ಸೀಕ್ವೆನ್ಸ್ ತೊಗೊಂಬಂದಿದ್ದೀರಾ. ಅಲ್ಲೆಲ್ಲೋ ಉತ್ತರ ಕನ್ನಡ ಭಾಗಕ್ಕೆ ಹೋಗ್ತೀರಾ, ಇಲ್ಲೆಲ್ಲೋ ಬೆಂಗಳೂರಿಗೆ ಬರ್ತೀರಾ, ಸೆಟ್ ಹಾಕ್ತೀರಾ.
ಹಾಂ
ಏನಿದು ಬೇರೆ ಬೇರೆ ಸೀಕ್ವೆನ್ಸ್ ತೆಗೆದಿದ್ದೀರಾ ಹಂಗೆ?
ಸರ್, ಭಾಳ ಮುಖ್ಯವಾಗಿ ಅಗೇನ್ ಇಬ್ಬರು ಕೂಡ ಕನ್ನಡ ಟೆಕ್ನಿಷಿಯನ್ಸ್ ಸರ್.
ಹೌದು,
ಒಂದು ರವಿವರ್ಮ ಸರ್ ಬಗ್ಗೆ ನಾನು ಹೇಳುವಂಥದ್ದಲ್ಲ, ಅವರು ಅನೇಕ ಅಕ್ಕಪಕ್ಕ Bollywood ಸಲ್ಮಾನ್ ಖಾನ್ ಅವ್ರಿಗೂ ಸಿನಿಮಾ ಮಾಡಿದ್ದಾರೆ, ಶಾರುಖ್ ಖಾನ್ ಅವ್ರಿಗೂ ಒಂದು ಫೈಟ್ ಮಾಸ್ಟರ್ ಆಗಿ ವರ್ಕ್ ಮಾಡಿದ್ದಾರೆ ಅವರು.
ಡಾಕ್ಟರ್ ರವಿ ವರ್ಮಾ,
ಸೊ ಅವ್ರ ಬಗ್ಗೆ ಹೇಳುವಂಥದ್ದೇನಿಲ್ಲ.
yes,
ಬಟ್ ಇಲ್ಲಿ ಹೊಸಬ ಒಬ್ಬ ನಮ್ಮ ಅರ್ಜುನ್ ಅಂತ, So ತುಂಬ ಒಳ್ಳೆ ಪ್ರತಿಭಾವಂತ.
Arjun, correct.
ನನಗೆ ಮನಸ್ಸಲ್ಲಿ ಪರ್ಸ್ನಲಿ ಅನ್ಸೋದು ಇಂಥ ಆ್ಯಕ್ಷನ್ ಮಾಸ್ಟರ್ಗಳು. ಈಗ ನಾವು ಆ್ಯಕ್ಚುಲಿ ಸೀತಾರಾಮ ಕಲ್ಯಾಣಗೆ ನಾವು ಹೊರಗಿನ ಮಾಸ್ಟರ್ ಕರೆಸಿದ್ವಿ, ಕಂಪ್ಲೀಟ್ ಮಾಸ್ಟರ್ ಕಾರ್ಡ್ ಅವರೇ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಜನನೂ ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೇನಂದರೆ ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಪ್ರತಿಭೆಗಳೇನಿದೆ ಅವ್ರಿಗೆ ಅವಕಾಶಗಳಿಲ್ಲ.
ಹ್ಞೂ ಹ್ಞೂ
ಸೊ ನಾನು ಅರ್ಜುನ್ ಅವ್ರನ್ನ ಸೋರ್ಸ್ ಔಟ್ ಮಾಡಿದೆ, ಮಾಡಿ ಇವತ್ತು ಕಂಪ್ಲೀಟ್ ಔಟ್ಪುಟ್ಟು ಆ ಸಿನಿಮಾ ನೋಡಿದ ನಂತರ ಜನ ಹೇಳ್ತಾರೆ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ನಾನು ಅರ್ಜುನಿಗೆ ನಿನ್ನೆ ಒಂದೇ ಮಾತು ಹೇಳ್ತಾ ಇದ್ದೆ ಪ್ರೆಸ್ ಮೀಟಲ್ಲಿ.
ಏನು? ಹ್ಞೂ
ಸೊ ನಮ್ಮ ಮಾಸ್ಟರ್ಗಳು ಆಚೆ ಕಡೆ ಕರೆದು ಅವ್ರಿಗೆ ಕೆಲಸ ಕೊಡೋ ರೀತಿನಲ್ಲಿ ನಮ್ಮ ಮಾಸ್ಟರ್ಗಳು ಆ ರೀತಿಯಾದಂಥ ಕೆಲಸ ಮಾಡಬೇಕು ಅನ್ನೋದು, ಅದು ಅರ್ಜುನ್ ಅವ್ರು ಮಾಡಿದ್ದಾರೆ.
ಹಾಂ ಹ್ಞೂ
ಆ್ಯಂಡ್ ಇನ್ನೊಬ್ರು ಚೇತನ್ ಡಿಸೂಜಾ ಅಂತ ಒಬ್ರು ಮಾಡಿದ್ದಾರೆ.
ಓಕೆ,
ಸೊ ಅವರು ಇನಿಷಿಯಲಿ ಆ ಬಾಸ್ಕೆಟ್ ಬಾಲ್ ಎಪಿಸೋಡ್ ಸ್ವಲ್ಪ ನೀವು ನೋಡ್ಬೋದಲ್ಲಿ ಆ ಚೂರು ಗ್ಲಿಮ್ಸಲ್ಲಿ.
ಹೌದು ಹೌದು ಹೌದು, ಕರೆಕ್ಟ್, ಹೌದು.
ಸೊ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಅವರು ಆಚೆ ಕಡೆ ಎಲ್ಲ ವರ್ಕ್ ಮಾಡ್ತಾಯಿದ್ದಾರೆ ಹೋಗಿ, ಅದೊಂದು ಹೆಮ್ಮೆ ನಮಗೆ. ನಮ್ಮ ಕನ್ನಡ ಟೆಕ್ನಿಷಿಯನ್ಸ್ಗೂ ಆಚೆ ಕಡೆ ಬೆಲೆ ಕೊಟ್ಟಾಗ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿನಿಮಾನಲ್ಲಿ ಇಂಥವ್ರು ಮಾಡಿದರು ಇನ್ನೊಂದು ಅಂದರೆ ಅದೊಂದು ಖುಷಿ ನಮಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅರ್ಜುನ್ ಅವ್ರನ್ನ ನಾನು ಹೇಳ್ಬೋದು, has a lot of potential Arjun ಅವರು. ಸೊ ಎಸ್, ಯಲ್ಲಾಪುರದಲ್ಲಿ ಫೈಟ್ ಮಾಡಿದ್ವಿ.
ಹೌದು, ಅದಕ್ಕೆ ಹೇಳಿದೆ ಉತ್ತರ ಕನ್ನಡ ಅಂತ ಹೇಳಿ ನಿಲ್ಲಿಸಿದೆ ನಾನು ಅದಕ್ಕೋಸ್ಕರ.
ಸೊ ಇಲ್ಲಿ <laughs>
ಬಟ್ ತುಂಬ ರಾ ಫೈಟ್ ಅದು, ಸಖತ್ತಾಗಿದೆ ಸಖತ್ತಾಗಿದೆ.
ಹಾಂ ಎಸ್ ಸರ್, ಆ ವುಡ್ಸ್ ಮಧ್ಯೆ ಆ ಕಲರ್ ಶರ್ಟ್ ನೋಡ್ಬೋದು ಸರ್, ಈ ಪ್ಯಾಟರ್ನು.
ಹೌದು ಹೌದು ಹೌದು, ಕರೆಕ್ಟು.
ಸೊ ಇಲ್ಲಿ ಲೇ ಲಡಾಖಲ್ಲಿ ಏನು ಎಕ್ಸ್ಟ್ರೀಮ್ ನೋಡಿದ್ರಿ, ಅದೇ ಎಕ್ಸ್ಟ್ರೀಮು ಯಲ್ಲಾಪುರ.
ಹಾಂ ಹೌದು, ಧೂಳು, ಮಡ್ಡು,
ಧೂಳು, ಆಮೇಲೆ ಕಂಪ್ಲೀಟ್ ಆ ಒಂದು ಫಾರೆಸ್ಟ್ ಬ್ಯಾಕ್ ಡ್ರಾಪು, ಕಂಪ್ಲೀಟ್ ವುಡ್ಡು.
ಹ್ಞೂ
ಆಮೇಲೆ ಯೂಶಲಿ ನಿಮಗೆ ಫೈಟ್ಸಲ್ಲಿ ಏರ್ ಹೊಡಿತಾರಲ್ಲ, ಬ್ಲೋ ಹೊಡಿತಾರಲ್ಲ, ಒಂದು ಸ್ವಲ್ಪ ಕೂದಲಿಗಿದ್ಲು ಆರ್ಲಿ ಹೀರೋಯಿಕ ಕಾಣಲಿ ಅಂತ.
ಹೌದು, ಕರೆಕ್ಟು,
ಸೊ ಅದು ಒಡೆದ ತಕ್ಷಣ ಆ ಧೂಳು, ಆಮೇಲೆ ಹೀಟ್ ಆಗ್ಬಿಟ್ರದು ಬಿಸಿ.
ತಡ್ಕೊಂಡಿದ್ದೀರಿ.
ಸೊ ಇಲ್ಲ, ನಾನು ಒಬ್ಬನೇ ಅಲ್ಲ ಸರ್, ಅಂದರೆ ತಡ್ಕೊಂಡಿದ್ದೀವಿ ಅಂದರೆ ನಾವೆಲ್ಲ ಸಿನಿಮಾಗೋಸ್ಕರ ಮಾಡ್ತಾ ಇರೋದು.
ಹಾಂ ಹಾಂ, ಕರೆಕ್ಟ್.
I mean ನಾನೇನೋ ಬೇರೆ ಅಲ್ಲ, ಇನ್ನೊಬ್ರೇನೋ ಬೇರೆ ಅಲ್ಲ. ಈಗ ಫೈಟರ್ಸ್ ಹುಡುಗರು ಎಸ್ಪೆಷಲಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಮುಖ್ಯವಾಗಿ ಹೇಳೋದೇನೆಂದರೆ, ಅರ್ಜುನ್ ಕಂಪೋಸಿಷನ್ ಮಾಡಿದ್ವಿ ನಾವು.
ಹಾಂ
ಯಾಕೆಂದರೆ ನಾನು ಆ್ಯಕ್ಚುಲಿ ತಾವು ಗಮನಿಸಿರ್ಬೋದು, ಕುರುಕ್ಷೇತ್ರನಲ್ಲಿ ನನಗೆ ತುಂಬ ಅಪ್ರಿಸಿಯೇಷನ್ ಸಿಕ್ತು ಆ ಫೈಟ್ ಎಪಿಸೋಡು.
ನಾನು ಫಸ್ಟ್ ಅಪ್ರಿಸಿಯೇಷನ್ನು ಅಲ್ಲಿ ಪ್ರೊಡ್ಯೂಸರ್ಗೆ ಕೊಡ್ತೀನಿ ಯಾವಾಗಲೂ. ಯಾಕಂದರೆ 28 ದಿನ ಮಾಡಿದ್ದ fight, 28 days I shot that fight.
O
ಅದಕ್ಕಿಂತ ಮುಂಚಿತವಾಗಿ ಪ್ರೀವಿಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ
ಪ್ರೀ ವಿಜುವಲೈಸೇಷನ್ ಅಂತ ಮಾಡ್ತೀವಿ. ಅಂದರೆ ನಾವು ಏನು ಮಾಡಬೇಕು, ನಾವು ಏನು ತೆರೆ ಮೇಲೆ ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ, ಅದು ಒಂದಷ್ಟು ರೆಫರೆನ್ಸ್ಗಳು ಹಾಕಿ ಮಾಡ್ತೀವಿ.
ಹೌದು. ಹ್ಞೂ
ಸೊ ಅದೇ ರೀತಿ ಇಲ್ಲಿ ರೈಡ್ರಲ್ಲೂ ಕೂಡ ಮಾಡಿದ್ವಿ.
ಓ
ಆ್ಯಂಡ್ 2 ಡೇಸ್ ನಮ್ಮ ತೋಟದ ಮನೆಗೆ ನೀವು ಬಂದಿದ್ರಿ, ಅಲ್ಲೊಂದು ಶೆಡ್ ಇತ್ತು, ನೀವು ನೋಡಿದ್ರಲ್ಲೋ ನನಗೆ ಗೊತ್ತಿಲ್ಲ.
ಹೌದು, ನೋಡಿದೆ ನೋಡಿದೆ ನೋಡಿದೆ.
ಸೊ ಆ ಒಂದು ಶೆಡ್ಡಲ್ಲಿ ಫೈಟರ್ಸ್ ಇರ್ಬೋದು, ನಾನಿರ್ಬೋದು, ಒಂದು 2 ಡೇಸು ನನಗೆ producers they bear the amount whatever ಎಕ್ಸ್ಪೆಂಡಿಚರ್ನ. So ಇದನ್ನೆಲ್ಲ ನೋಡಿದಾಗ, ಆ ಒಂದು ಔಟ್ಪುಟ್ ನೋಡಿದಾಗ ಇವತ್ತು ಅಲ್ಟಿಮೇಟ್ಲಿ ಇದನ್ನೆಲ್ಲ ಇಷ್ಟೆಲ್ಲ ನಾವು ಮಾಡೋದು ಒಂದು ಒಳ್ಳೆ ಔಟ್ಪುಟ್ಗೋಸ್ಕರ. ಸೊ ಔಟ್ಪುಟ್ ಚೆನ್ನಾಗಿ ಬಂದಿದೆ ನನ್ನ ಅಭಿಪ್ರಾಯದಲ್ಲಿ, ಜನ ಹೇಳಬೇಕು.
You know what, Rx bike ride ಮಾಡೋರಿಗೆ, ನೀವು ಬೈಕ್ ತುಂಬ ಕಡಿಮೆ ಓಡಿಸಿದ್ದೀರಿ, ಚಿಕ್ಕ ವಯಸ್ಸಿಂದ ನೀವು ಕಾರಲ್ಲೇ ಇದ್ದವರು.
ಹಾಂ, ಹೌದು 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 ಹೌದು
ಬಟ್ ಬೈಕ್ ಓಡಿಸಿದಂಥ ಫೀಲ್ ಇದೆಯಲ್ಲ, ಫಸ್ಟ್ ಗೇರ್ ಒಂದು ಸೌಂಡು, ಸೆಕೆಂಡ್ ಗೇರ್ ಒಂದು ಸೌಂಡು, ಮೂರನೇ ಗೇರ್ ನಾಲ್ಕನೇ ಗೇರ್ ಅದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಹೌದು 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 ಹೌದು, ಸತ್ಯ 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 ಸತ್ಯ.
ಅದ್ರದ್ದು ಝೂಮೇ ಬೇರೆ. ಅದನ್ನು ಓಡಿಸ್ಬೇಕಾರೆ, ರೈಡ್ ಮಾಡ್ಬೇಕಾದ್ರೆ. Tell me, first look release ಆಯ್ತಲ್ಲ, ಅದು ಫಸ್ಟ್ ಗೇರು.
ಹಾಂ ಹಾಂ
ಅದಾದಮೇಲೆ ಜನರಿಗೆ ಬೇರೆ ಬೇರೆ ಆಯಾಮದಲ್ಲಿ ನೀವು ಸಾಂಗ್ ಬಿಟ್ಗಳು ಬಿಟ್ರಿ, ಅದು ವೈರಲ್ ಆಗ್ತಾ ಇತ್ತು, ಸೆಕೆಂಡ್ ಗೇರು.
ಹಾಂ ಹಾಂ ಹಾಂ
ಈಗ ಟ್ರೈಲರ್ ಬಿಟ್ಟಿದ್ದೀರಿ, ಥರ್ಡ್ ಗೇರು. ಇನ್ನು ಉಳ್ಕೊಂಡ್ರೆ ಅದು ಇನ್ನೊಂದು ಗೇರು. ಆ ಗೇರ್ಗೆ ಹಾಕಿದ್ರೆ 24ನೇ ತಾರೀಕು ಸೀ ಅಂತ ಹೋಗ್ತಾ ಇರ್ಬೇಕು.
ಹಾಂ, ಅದೀಗ ಜನ ಹಾಕ್ಬೇಕಾಗೇರು, ಜನಕ್ಕೋಸ್ಕರ ಕಾಯ್ತಾ ಇದ್ದೀನಿ. Yes sir, yes sir.
The sound is like that, that's RX.
ಅಂದರೆ ಒಂದು.